ಅದೇ ಈಗ ಹೈಕೋರ್ಟ್ ಏನು ಹೇಳಿದೆ, ಈ ಕಾಂಗ್ರೆಸ್ಸಿನ ನಾಲ್ಕು ವಿಧಾನ ಪರಿಷತ್ ಸದಸ್ಯರು ನಾಳೆ ಚುನಾವಣೆ ಮಾಡಬೇಕು, ಆ ನಾಲ್ಕು ಜನರ ವೋಟ್ ಮತದಾನ ಹಾಕುವಂಥ ಅಧಿಕಾರ ಕೊಟ್ಟಿದ್ದಾರೆ. ಆದರೆ ಚುನಾವಣೆ ಫಲಿತಾಂಶ ಘೋಷಣೆ ಮಾಡಬಾರ್ದು. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮತ್ತೊಮ್ಮೆ ಮಾನ್ಯ ನಮ್ಮ ಉಚ್ಚ ನ್ಯಾಯಾಲಯ ಏನು ತೀರ್ಪು ಕೊಡ್ತದೆ ಅದರಂತೆ ಫಲಿತಾಂಶವನ್ನು ಪ್ರಕಟಿಸ್ಬೇಕಂತೇಳಿ ಆದೇಶ ಮಾಡಿದೆ. ನಾಳೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಆಗ್ತದೆ.
ಸರ್, ಯಾರು ಆಗ್ತಾರ ಅನ್ನೋ ಸರ್ ಪ್ರತಿ ಸಾರಿ ಇರಂಗಿಲ್ಲ.
ಯಾರು ನಾಳೆ ರಿಸಲ್ಟ್ ಆದ್ಮೇಲೆ ಹೇಳ್ತೇನೆ ಯಾರು ಆಗ್ತಾರೆ ಅವನು. ಯಾಕಂದ್ರೆ ನಾಳೆ ನೀವು ಕೌ ನಮ್ಮದು ವೋಟಿಂಗ್ ಆದ್ರೂ ಫಲಿತಾಂಶ ಪ್ರಕಟ ಆಗದಿದ್ದರೆ ನಾವು ಘೋಷಣೆ ಮಾಡೋಕ್ಕೆ ಬರೋದಿಲ್ಲ. ಅಧಿಕೃತವಾಗಿ ಚುನಾವಣಾಧಿಕಾರಿ ಘೋಷಣೆ ಮಾಡಿದಾಗೇ ಅದು ಯಾರಾದ್ರೂ ಅಂತ. ಅದಕ್ಕೆ ಆ ಗೊಂದಲದಾಗ ನಾವು ಹೋಗೋದಿಲ್ಲ.
ಅಲ್ಲ, ಬಿ ಜೆ ಪಿಗೆ ಪ್ರತಿ ಬಾರಿ ಕೂಡ ಏನಂತಂದ್ರೆ ನಮ್ಮಲ್ಲಿ ಬಲ ಸಂಖ್ಯೆ ಇರ್ತದೆ. ಬಲ ಇದ್ರೂ ಕೂಡ ಏನಂದ್ರೆ ಅಧಿಕಾರ ಚುಕ್ಕಾಣಿ ಮಾತ್ರ ಹಿಡಿಲಿಕ್ಕೆ ಆಗ್ತಿಲ್ಲ.
ನೋಡಿ, ಎಂಟು ವರ್ಷ ಬಿ ಜೆ ಪಿ ಒಳಗೆ ಯಾವಾಗಲೂ ಇದ್ದ B J P M L A ಪಕ್ಷದ ವಿರುದ್ಧ ಮಾಡ್ತಿದ್ದ. ಹಿಂದಿನ ಎಲ್ಲ ಚುನಾವಣೆ ನೋಡ್ರಿ, B J P M L ಇರ್ತಿದ್ದ, ಕಾರ್ಪೊರೇಷನ್ದಾಗ ಕಾಂಗ್ರೆಸ್ ಜೋಡರ್ ಶಾಮೀಲಾಗೋದು, ಜೆ ಡಿ ಎಸ್ ಯಾರು ಜೋಡರ್ ಶಾಮೀಲಾಗಿ ಬಿ ಜೆ ಪಿ ಸೋಲಿಸ್ತಿದ್ದ. ಆದ್ರೆ ಹೋದ ವರ್ಷನಿಂದ ಇಲ್ಲಿ ಒಕ್ಕಟ್ಟಾಗಿ ನಾವು ಓಟ್ ಹಾಕಿದ್ವಿ. ಬಿ ಜೆ ಪಿ ಹದಿನೇಳು ಸದಸ್ಯರೇನಿದ್ದಾರೆ, ನಾವು ಒಕ್ಕಟ್ಟಾಗಿ ಮೊದಲ ಸಲ ಬಿ ಜೆ ಪಿ ಹದಿನೇಳು ಸದಸ್ಯರು ಒಂದು ಕಡೆ ಮತದಾನ ಮಾಡಿದ್ದು ಈ ನಗರಸಭೆ ಮಹಾನ ಮಹಾನಗರ ಪಾಲಿಕೆ ಆದಮೇಲೆ ಮೊದಲೇ ಸಲ ಹೋದ ಸಲ ಮಾಡೀವಿ. ಈ ಸಲನೂ ಅಟ್ಟೆ ಒಕ್ಕಟ್ಟಿದೆ. ಯಾವುದೇ ರೀತಿಯ ನಮ್ಮಲ್ಲಿ ಜಗಳ, ಭಿನ್ನಮತ, ಪಕ್ಷ ವಿರೋಧಿ ಚಟುವಟಿಕೆ ಏನೂ ಇಲ್ಲ. ನಮ್ಮ ಮತಗಳು ನಾನು ಹದಿನೇಳು, ಲೋಕಸಭಾ ಸದಸ್ಯರು ಹದಿನೆಂಟು, ನಾನು ಹತ್ತೊಂಬತ್ತು, ಇಬ್ಬರು ವಿಧಾನಸಭಾ ಸದಸ್ಯರು, ಇಪ್ಪತ್ತೊಂದು ಸದಸ್ಯರು ಅಂದ್ರೆ ಗಟ್ಟಿದೀವಿ. ಮುಂದೆ ದೇವ್ರು ಏನೇನು ಬುದ್ಧಿ ಕೊಡ್ತಾನೆ ನೋಡೋಣತ್ತ.
ಸರ್, ಏಳು ಲಕ್ಷ ಎಂಬತ್ತು ಸಾವಿರ ಮೈಕ್ರೋ ಫೈನಾನ್ಸಿಗೆ ಅರ್ಜಿ ಕೊಟ್ಟಿದ್ದಾರೆ ಹೆಣ್ಮಕ್ಳು. ನಮ್ಗೆ ತೊಂದರೆ ಆಗ್ತಾ ಇದೆ, ಕಿರುಕುಳ ಕೊಡ್ತಾ ಇದ್ದಾರೆ ನಮ್ಗೆ ಅಂತ ಹೇಳಿ ರಾಜ್ಯದಲ್ಲಿ ಏಳು ಲಕ್ಷ ಎಂಬತ್ತು ಸಾವಿರ ಮನವಿ ಬಂದಿದೆ.
ರಾಜ್ಯದಲ್ಲಿ ಏಳು ದೂರುಗಳು ದಾಖಲು. ವಿಜಯಪುರದೊಳಗೆ ಎಪ್ಪತ್ತೆಂಟು ಸಾವಿರ.
ನೋಡಿ, ಈ ಸಮಸ್ಯೆ ಯಾಕೆ ಉಲ್ಬಣ ಆಯಿತು? ಸಿದ್ದರಾಮಯ್ಯನವ್ರು ಚುನಾವಣೆಯೊಳಗೆ ಏನು ಹೇಳಿದ್ರು? ನಾ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿದ್ರು. ಸಾಲ ಮನ್ನಾ ಮಾಡಲಿಲ್ಲ. ಈಗ ಅವ್ರು ಯಾರು ತೊಗೊಂಡವರು ಹೆಂಗಾದ್ರೂ ಸಾಲ ಮನ್ನಾ ಮಾಡ್ತಾರೆ ಅಂತೇಳಿ ಅವ್ರಿಗೆ ತುಂಬಿಲ್ಲ. ಅದರಿಂದ ಈ ಸಮಸ್ಯೆ ಉದ್ಭವ ಆಗೈತಿ. ಇದು ಇದು
ಅಲ್ಲ, ಅಂದರೆ ಮೈಕ್ರೋ ಫೈನಾನ್ಸ್ದು ಫೈನಾನ್ಸ್ದವ್ರದ್ದು ಏನು ತಪ್ಪಿಲ್ಲ ಅಂತ
ಫೈನಾನ್ಸ್ ನೋಡ್ರಿ, ಈಗೇನಾಗ್ತದೆ, ಕೆಲವೊಂದು ಜನ ಹಂಗಿರ್ಬೋದು. ನೀವು ಎಲ್ಲರನ್ನೂ ಒಂದೇ ತು ತೂಗ್ಲಕ್ಕೆ ಆಗೋದಿಲ್ಲ. ಅಲ್ಲಿಯೂ ಎಷ್ಟೋ ಸಹಾಯನೂ ಆಗಿರ್ತದೆ ಆ ಸಂಘ ಸಂಸ್ಥೆಗಳಿಂದ. ಪಾಪ ಅವರು ಮೈಕ್ರೋ ಫೈನಾನ್ಸ್ ಅಂದ್ರೆ ಎಲ್ಲೋ ಬ್ಯಾಂಕ್ನವ್ರು ಕೊಟ್ಟಿರ್ತಾರೆ, ಆರ್ಥಿಕ ಸಂಸ್ಥೆ ಇರ್ತದೆ, ಬಂಡವಾಳ ಯಾರೋ ಡಿಪಾಸಿಟ್ ಇಟ್ಟಿರ್ತಾರೆ. ಅದನ್ನು ತಂದು ಇವರು ದುಡಿಸಿ ಅವರಿಗೆ ಬಡ್ಡಿ ಕೊಡಬೇಕು, ಲಾಭಾಂಶ ಕೊಡಬೇಕು. ಮತ್ತು ಕೆಲವೊಂದು ಸರ್ಕಾರದ ತಪ್ಪು, ರಾಜಕೀಯ ಪಕ್ಷಗಳ ತಪ್ಪು ನೀತಿಯಿಂದ ಅವ್ರಿಗೇನು ಅನಿಸ್ಬಿಡ್ತು, ಹೆಂಗಾದ್ರೂ ಸಿದ್ದರಾಮಯ್ಯನವ್ರು ಹೇಳಿಬಿಟ್ಟಾರೆ ಮನ್ನಾ ಮಾಡ್ತಾರಂತೆ, ನಾವ್ಯಾಕೆ ತುಂಬೋಣ ಅಂತೇಳಿ ಅವ್ರಿಗೆ ಗಟ್ಟಿ ಹಾಕೂತ್ರು. ಈಗ ಅದೆಲ್ಲ ವಜ್ಜೆ ಹಾಕೂತೈತಿ. ಇದಕ್ಕೆ ಅದು ದೊಡ್ಡ ಕಾರಣನೇ ಸಿದ್ದರಾಮಯ್ಯನವರು.
ಅಲ್ಲ, ಮ- ಸಭೆ ಮಾಡಿದ್ದಾರೆ ಸರ್. ಸಭೆ ಮಾಡಿ ಅವ್ರಿಗೆಲ್ಲ ನಾವು ಯಾರು ತೊಗೊಂಡಿದ್ದಾರೆ ಕ್ರಮ ತೊ- ಜರುಗಿಸ್ತೀವಿ.
ಹೆಂಗೆ ಕ್ರಮ ತಗೋತಾರೆ? ಸಾಲ ತೊಗೊಂಡಿದ್ದು ಖರೆ ಐತಿ, ಮತ್ತು ಆ ಡಿಪಾಸಿಟ್ ಇಟ್ಟವ್ರು ಏನು ಮಾಡಬೇಕು? ನೀವು ಮಾಡ್ತೀರಪ್ಪ ಹೌದು, ಡಿಪಾಸಿಟ್ ಇಟ್ಟವ್ರನ್ನ ಏನು ಸಿದ್ದರಾಮಯ್ಯವ್ರು ಕೊಡ್ತಾರ, ಮನಿದು ಕೊಡ್ತಾರ? ಅವೆಲ್ಲ ಆಗೋಲ್ಲ, ಹೋಗೋಲ್ಲ. ಆರ್ಥಿಕ ಸಂಸ್ಥೆಗಳು ಗಟ್ಟಿ ಉಳಿಬೇಕಾದ್ರೆ ನೀವು ಸಾಲ ಮನ್ನಾ ಮಾಡ್ತೀನಿ ಅಂತೀರಲ್ಲ, ಆಯಾ ಬ್ಯಾಂಕಿನ ತುಂಬಿಡ್ರಿ.
Sir, camera.
ನೀವು ಡಿ ಸಿ ಸಿ ಬ್ಯಾಂಕಿನ ತುಂಬ್ರಿ, ಸಹಕಾರಿ ಬ್ಯಾಂಕ್ಗಳು ತುಂಬ್ರಿ, ಮೈಕ್ರೋ ಫೈನಾನ್ಸ್ ಯಾವುದೋ ಅದು ತುಂಬ್ರಪ್ಪ ಮೊದಲ ನೀವು ಸರ್ಕಾರದಿಂದ. ಸುಮ್ಮ ಸುಮ್ಮನೆ ಬರೇ ಜನಪ್ರಿಯ ಕಾರ್ಯಕ್ರಮ ಮಾಡ್ತೀರಿ ಪುಕ್ಷಟ್ಟಿ. ಅಂತಿಮವಾಗಿ ಹಾಳಾಗೋದು ಯಾವುದು? ಸಾರ್ವಜನಿಕರ ಇಟ್ಟ ದುಡ್ಡಿನ ಸಂಸ್ಥೆಗಳು ಹಾಳಾಗ್ತವೆ. ಇದರಿಂದ ಬಸನಗೌಡಿಗೆ ಏನಾಗೋದಿಲ್ಲ, ಸಿದ್ದರಾಮಯ್ಯಗೆ ಏನಾಗೋದಿಲ್ಲ, ಜನರಿಗೆ ತೊಂದರೆ ರೀ.
ಜನರಿಗೆ ತೊಂದರೆ, ಮತ್ತೆ
ಒಂದು ಕಡೆ ಡಿಪಾಸಿಟ್ ಹೋಡ್ರೆ ಅವರು ಕಷ್ಟಪಟ್ಟನೆ ಬೆವರು ಸುರಿಸಿ ಎಷ್ಟೋ ದನ ಜನ ದುಡಿದು ತಮ್ಮದು ಒಯ್ದು ಬ್ಯಾಂಕ್ನಾಗೋ ಮೈಕ್ರೋ ಫೈನಾನ್ಸ್ನಾಗೋ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ.
ಇಟ್ರಿ.
ನೀವು ದಿಢೀರ್ನೆ ಸಾಲ ಮನ್ನಾ ಮಾಡ್ತೀನಿ ಅಂದ್ಕೊಳ್ಳೇನೆ, ಅದರ ಪರ್ಯಾಯ ರೂಪವಾಗಿ ಆ ಸಂಸ್ಥೆಗಳು ಕೊಟ್ಟರೆ ಅವು ಉಳಿತಾವು. ನೀವು ಬೇಕಾದಷ್ಟು ಜನಪ್ರಿಯ ಕಾರ್ಯಕ್ರಮ ಮಾಡ್ಕೊತೋಗ್ರಿ, ಯಾರು ಕೇಳ್ತಾರೆ
ಕೆಲವೊಂದು ಕಡೆ ಏನು ಮಾಡ್ತಾರೆ ಸರ್, ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಅಂದ್ರೆ ಈಗ ಇಂಡಿಲಿ ನಡೆದಂಥ ಘಟನೆ, ಮನೆಗೆ ಹೋಗಿ ಕುಡ್ಕೊಂಡು ಹೋಗಿ ಗಲಾಟೆ ಮಾಡೋದು, ಈ ರೀತಿ ಮನೇಲಿದ್ದಂಥ ಸಾಮಾನೆಲ್ಲ ಚಲಾಪಿಲಿ ಮಾಡೋದು, ಈ ರೀತಿ ಎಲ್ಲ ಹರಾಸ್ಮೆಂಟ್ ಮಾಡ್ತಾರೆ
ಮನೆ ಗಲಾಟೆ ಮಾಡ್ತಾರೆ.
ನೋಡಿ. ಅದು ಕೆಲವೊಂದು ಆಗ್ಬೋದು, ಆದರೆ ಎಲ್ಲರೂ ಹಾಗೆ ಮಾಡ್ತಾರಂತೂ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ವಸೂಲಿ ಮಾಡೋರು ಅಂಥದ್ದು ಮಾಡಿದ್ರೆ ತಪ್ಪು. ಯ ಅದ್ರ ಜೊತೆಗೆ ಎಲ್ಲರೂ ಮಾಡ್ತಾರೆ, ಯಾಕೆ ಆರೋಪ ಮಾಡ್ತೀರಿ? ಯಾರಂಥದ್ದು ಮಾಡ್ಯಾರ, ಹ್ಯಾರಾಸ್ಮೆಂಟ್ ಮಾಡ್ಯಾರ, ಯಾರು ರೊಕ್ಕ ತಿಂದು ಆ ಸಂಸ್ಥೆದ ರೊಕ್ಕ ಕೊಡ ತಿಂದು ನಮಗೆ ಸಾಲ ಕೊಟ್ಟಾರ ಅಂದ್ರೆ ಅದು ಬೇರೆ. ಎಷ್ಟೋ ಸಹಕಾರಿ ಕ್ಷೇತ್ರದಲ್ಲಿರುವಂಥವ್ರು ಪಾಪ ಪ್ರಾಮಾಣಿಕವಾಗಿ ಬಡವರಿಗೆ ಅನುಕೂಲ ಆಗಲತ್ತೂ ಕೊಟ್ಟಿರ್ತಾರೆ. ಈಗ ಅದಕ್ಕೆ ಅದಕ್ಕೆ ಎಲ್ಲ ಇಡೀ ರಾಜ್ಯದಲ್ಲಿರೋ ಎಲ್ಲ ಫೈನಾನ್ಸ್ ಸಂಸ್ಥೆಗಳೆಲ್ಲ ಹಾಗೆ ಮಾಡ್ಲಕತ್ತ ಅನ್ನೋದು ತಪ್ಪು. ಒಂದು ಪರ್ಸೆಂಟೇ ಎರಡು ಪರ್ಸೆಂಟ್ ಇರ್ತೈತಿ, ಅದರ ಸಲುವಾಗಿ ಎಲ್ಲರ ಮ್ಯಾಗ ಅದನ್ನ ಹೇರಬಾರ್ದು.
ಸರ್.
ಸರ್, ಈಗ ರಾಜ್ಯ ಉಸ್ತುವಾರಿಯವರು
ಮೂಡ ಹಗರಣದಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್
ಹ್ಞೂ
ರಾಜ್ಯ ಉಸ್ತುವಾರಿಯವರು ಶ್ರೀರಾಮುಲು ನೇರ ಆರೋಪ ಮಾಡೋದಕ್ಕೆ ಅವ್ರಿಗೆ ಅಸಮಾಧಾನಗೊಂಡಿರೋದು ಸರ್.
ಯಾರೀ?
ಚುನಾವಣೆ ಸೊಂಡೂರು ಚುನಾವಣೆ ನೀವೇ ಸೋಲಿಸಿದ್ದು ಅಂತ ಅವ್ರು ಆರೋಪ ಮಾಡಿದ್ರು.
ರಾಮುಲು ಅವ್ರ ಮೇಲೆ.
ಹ್ಞೂ
ಅದಕ್ಕೆ ಜನಾರ್ದನ್ ರೆಡ್ಡಿ ಅವರು ಕೂಡ ಅವ್ರಿಗೆ ಬಿರುಕು ಉಂಟಾಗಿದೆ, ಪಕ್ಷ ಬಿಟ್ಟು ಹೋಗ್ತೇನೆ ಅಂತ ಹೇಳಿ.
ನೋಡಿರಿ, ಅವ್ರವ್ರಿಗೆ ಅವ್ರವ್ರಿಗೆ ಏನೋ ಜಗಳ ಪಾಪ ಬಂದೈತಿ, ಆದಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನಾನು ವಿನಂತಿ.
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಇಲ್ಲಿ
ಅವ್ರು ನಿಮ್ಮ ತಂಡಕ್ಕೆ ಸೇರ್ಕೋತಾರ ಅಂತ.
ಹ್ಞೂ
ಇಲ್ಲಿ ಕೈ ಡಿ ಕೆ ಶಿವಕುಮಾರ್ ಇಲ್ಲಿ ಕೈ ಆಡಿಸಿದ್ದಾರೆ.
ಕೈ ಎಲ್ಲ ನೋಡ್ರಿ, ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ,
ಕಾಂಗ್ರೆಸ್ಸಿಗೆ ಬರಲಿಕ್ಕೆ ಸತೀಶ್ ಜಾರಕಿಹೊಳಿ ಪರ್ಯಾಯವಾಗಿ ಶ್ರೀರಾಮುಲು ಅವ್ರನ್ನ ಸೆಳೀತಾ ಇದ್ದಾರೆ.
ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ. ಈ ಪಾರ್ಟ್ಯಾಗ ಹೋದಾರ, ಆ ಪಾರ್ಟ್ಯಾಗ ಅದಾರ. ಕೈ ಆಡ್ಸೋದೇ ದಂಧ ಐತಿ, ಅದಕ್ಕೆ ಏನು ಮಾಡೋಕ್ಕಾಗ್ತದೆ?
ಅಂದ್ರೆ ಸ್ನೇಹಕ್ಕೆ ಯಾರಾದ್ರೂ ಹುಳಿ ಹಿಂಡಿದ್ರ?
ಹಾಂ
ಇಬ್ಬರು ಸ್ನೇಹದ ನಡುವೆ ಯಾರಾದ್ರೂ ಹುಳಿ ಹಿಂಡಿದ್ರ?
ಹಾಂ ಇರ್ತೈತೆ ರೀ. ಸ್ನೇಹಕ್ಕೂ ಹುಳಿ ಹಿಂಡವ್ರು ಇರ್ತಾರೆ. ಏನೋ ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಅಕ್ಕಪಕ್ಕದವ್ರು ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ.
ಮಾಹಿತಿ.
ಸಿದ್ರ ಶ್ರೀರಾಮುಲು ಹಂಗಂದ ಅರ್ಥ ಜನಾರ್ದನ್ ರೆಡ್ಡಿಗೆ ಹೇಳ್ತಾರೆ, ಜನಾರ್ದನ್ ರೆಡ್ಡಿಗೆ ಹಂಗಂದ ಅರ್ಥ ಶ್ರೀರಾಮುಲುಗೆ ಹೇಳ್ತಾರೆ. ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು. ನಾ ಇಷ್ಟೇ ಹೇಳೋದವ್ರು ಇಬ್ಬರಿಗೆ ಸಲಹೆಯನ್ನು, ಜಗಳ ಆಡಬೇಡ್ರಿ, ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಅಡ್ಡಾಡ್ತಿದ್ರು ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಒಂದೇ ಸ್ಕೂಟ್ರ್ ಇತ್ತು, ಅದ್ರ ಮ್ಯಾಗನೇ ಮೂರು ಮಂದಿ ಕೂಡ. ಯಾಕಂದ್ರೆ ನನಗೆ ನಾ ಟೆಕ್ಸ್ಟೈಲ್ ಮಿನಿಸ್ಟ್ರಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ. ಒಂದೇ ಹಾರ ಮೂರು ಮಂದಿ ಹಾಕೊಂಡು ಅಲ್ಲಿಂದ ಹೆಲಿಕಾಪ್ಟರ್ವರೆಗೆ ಹೋದರು, ಮತ್ತೆ ಇಳುತ್ತು ಮತ್ತೆ ಇಳ್ತು, ಇದು ನಡೀತಿರ್ತದ. ಕಷ್ಟ ಇದ್ದಾಗ ಕೂಡಿ ಬಂದೀರಿ, ದೇವ್ರು ನಿಮಗೆಲ್ಲ ಹೆಲಿಕಾಪ್ಟರ್ ಇಡೋಟು ಶಕ್ತಿ ಕೊಟ್ಟಾನ. ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ. ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ, ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗಿರತ್ತೆ ಹೇಳ್ತೀನಿ ಆಟೆ.
ಸರ್, ಮೊನ್ನೆ ಮೀಟಿಂಗ್ ಹೋದ್ರೆ ಸರ್ ರಾಜ್ಯ ಉಸ್ತುವಾರಿ
ಯಾವ್ದು ನಾ ಏನು ಹೋಗಿಲ್ರಪ್ಪ. ಅಲ್ಲೆಲ್ಲ ಆರುನೂರು ಶಾಸಕರು ಬೆಂಬಲಿದ್ದಾಗ ನಮ್ದೇನು ಕೆಲಸ ಐತಿ?
ನಿರೀಕ್ಷಿತ ಮಟ್ಟದಲ್ಲೂ ಬರಲಿಲ್ಲ ಅಂತ ಸರ್.
ಅಂದ್ರೆ ಮೂರು ರಾಜ್ಯದ ಸರ್ ಕ್ಯಾಮ್ರಾ
ಏ ಆರುನೂರು ಸಾ ಅವ್ರು ಯಾವನೋ ಒಬ್ಬ ಹೇಳಲ್ಲ ಅರವತ್ತು ಶಾಸಕರ ಬೆಂಬಲ ಐತಂತ ಹೋಗೋದು ಹೋಯ್ತು, ಮತ್ತೆ ಅದು ಕಿಸಿಲಕ್ಕಲ್ಲಿ ಹೋಗೋದು.
ನಿರೀಕ್ಷಿತ ಮಟ್ಟದಲ್ಲೂ
ಅಲ್ಲಿ ಏನಾದ್ರು ಕೆಲಸ ಕೆಲಸ
ಹಾಂ, ನಮ್ದೇನು ಕೆಲಸ ಐತಿ? ನಾ ಅರವತ್ತು ಅನ್ನೋದಿಲ್ಲ, ಆರುನೂರು ಶಾಸಕರು ಅವ್ರಿಗೆ ಬೆಂಬಲ ಐತಿ, ಹದಿನೈದು ನೂರು ಎಂ ಪಿ ಬೆಂಬಲ ಐತಿ, ಒಂದು ದೋನ್ ಹಜಾರ ಎಮ್ ಎಲ್ ಸಿ ಬೆಂಬಲ ಐತಿ, ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ. ಯತ್ನಾಳಿಂದ ಜಾರಕಿಹೊಳಿಯಿಂದ ಯಾವ ಮಗ ಅದಾನ, ಅದಕ್ಕೆ ಹೋಗಿಲ್ಲ.
ಅಲ್ಲ, ನಿರೀಕ್ಷಿತ ಮಟ್ಟದಲ್ಲಿ ಬರಲಿಲ್ಲ ಅಂತ ಸರ್. ಯಾರಿಗೆ
ನಿರೀಕ್ಷಿತ ಇಲ್ಲೇ ಇಲ್ರಿ. ನಿರೀಕ್ಷಿತ ಹೆಂಗಿರ್ತೈತಿ? ಕಾರ್ಯಕರ್ತರು ಹುರುಪಾಗ ಅಂತ ಅಧ್ಯಕ್ಷ ಆಗ್ಬೇಕು. ರಾತ್ರಿ ಬೆಳತನ ಡಿ ಕೆ ಶಿವಕುಮಾರ್ ಮನ್ಯಾಗ ಇದ್ರೆ ಹೆಂಗೆ ಬಿ ಜೆ ಪಿ ಉದ್ಧಾರ ಆಗ್ತೈತೆ ರೀ? ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ, ಹನ್ನೊಂದಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ. ಹ್ಞೂ,
ಈ ಸ್ಪರ್ಧೆ ಮಾಡ್ತೀರಿ ಯಾರು?
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ,
ಯತ್ನಾಳ್ ಅವರೇ ಸ್ಪರ್ಧೆ ಮಾಡ್ತಾರಂತ
ಅಭ್ಯರ್ಥಿ ಯಾರು ಅಂತ?
ಠೇವಣಿ ಉಚಿತ.
ಅಭ್ಯರ್ಥಿ ಯಾರು ಅಂತ ಸರ್?
ಅಲ್ಲ, ನೀವೇ ನಿಲ್ತೀರಿ ನಿಮ್ಮ ನೀವೇ ನಿಲ್ತೀರಿ ಅದೇ
ಅಭ್ಯರ್ಥಿ ಯಾರು ಸ್ಪರ್ಧೆ ಮಾಡ್ತಾರೆ?
ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ ಬಿ ಜೆ ಪಿ ಒಳಗೆ ಐತದ ತೋರಿಸ್ಕೊಡ್ತೀವಿ.
ಕೋರ್
ಯಾಕಂದ್ರೆ ಅವ್ರ ಹಿಂದೆ ಆರುನೂರು ಎಮ್ ಎಲ್ ಇದ್ದಾಗ ನಾವು ನಿಂದ್ರೋರೆ.
ಕೋರ್ ಕಮಿಟಿಲಿ
ಹ್ಞೂ
ಜಿಲ್ಲಾ
ಯತ್ನಾಳ್ ಅವ್ರ ಹೆಸರು ಅಂತಿಮ ಆದ್ರೆ ಕೋರ್ ಕಮಿಟಿಲಿ ಯತ್ನಾಳ್ ಅವ್ರ
ಹ್ಞೂ ಯಾವ ಕೋರ್ ಕಮಿಟಿ?
ನಿಮ್ಮ
ನಿಮ್ಮ ಕೋರ್ ಕಮಿಟಿ
ನಿಮ್ಮ ಕೋರ್ ಕಮಿಟಿ.
ಒಂದು ವೇಳೆ ಕೋರ್ ಕಮಿಟಿಯಲ್ಲಿ ಯತ್ನಾಳ್ ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಸರ್, ಈಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೂ ಕೂಡ ತೀವ್ರ ಪೈಪೋಟಿ ನಡೆದಿದೆ ವಿಜಯಪುರದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ. ಸೊ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು, ಯಾಕಂದ್ರೆ ಮನೆಯೊಂದು ನಾಲ್ಕು ಬಾಗಿಲು ವಿಜಯಪುರದಲ್ಲಿ ಕೂಡ ಇದೆ.
ಇಲ್ಲ, ನಮ್ಮಲ್ಲಿ ಏನಿಲ್ಲ. ಅವು ಯಾವ ಅದಾವ ಫಾಲ್ತು ಅದಾವ ಸೊಮ್ಮ. ಅವು ಯಾವ ಕಂಪ್ ಇದಕ್ಕೆ ನಮ್ಮ ಮುನ್ಸಿಪಾಲ್ಟಿಗೆ ಆರಿಸ್ಬಾರ್ದಿಲ್ಲ. ಜಿಲ್ಲಾಧ್ಯಕ್ಷ ಆಗ್ತೀನತ್ತಾವು, ರಾಜ್ಯಾಧ್ಯಕ್ಷ ಆಗ್ತೀನತ್ತಾವು. ಅವೇನು ಆಗೋಲ್ಲ ಹೋಗೋಲ್ಲ. ಈಗ ಯಾರು ಅದಾರ ಅವ್ರು ಸೂಕ್ತ ಅದಾರ, ಅವ್ರು ಅವರು ಅವರೇ ಆಗ್ತಾರೆ.
ಸರ್, ಮೋಡ ಹಗರಣದಲ್ಲಿ ಕ್ಲೀನ್ ಚಿಟ್
ಲೋಕಾಯುಕ್ತ ಕ್ಲೀನ್ ಸಿಕ್ಕ ಸಿಕ್ಕೈತಿ. ಇ ಡಿದವ್ರು ಮುನ್ನೂರು ಕೋಟಿ ರೂಪಾಯಿ ಜಪ್ತಿ ಮಾಡ್ಯಾರ. ಮತ್ತು ಎಲ್ಲಿ ಎಲ್ಲಿ ಕ್ಲೀನ್ ನೋಡ್ರಿ, ಲೋಕಾಯುಕ್ತ ಯಾರ ಕೈಗೈತಿ, ಅಲ್ಲಿ ಎಸ್ ಪಿ ಯಾರು ಇರ್ತಾರ?
ರೆಗ್ಯುಲರ್ ಇದ್ದವ್ರೆ ಅಲ್ಲಿ.
ಇಲ್ಲಿ ಚೆನ್ನಾಗಿ ನಾನು ಎನ್ಕ್ವೈರಿ ಮಾಡೋ, ನಾನು ಮುಕ್ತ ಮಾಡು, ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತ ಹೇಳಿರ್ತಾರೆ. Yes sir, no sir, white sir.
Sir, ಈಗ ವಕ್ಫ್ ವಿರುದ್ಧ ಯಾವ ರೀತಿ ತಾವು ಹೋರಾಟ ನಿಮ್ಮ ತಮ್ಮ ತಮ್ಮ ಒಂದು ನಿಷ್ಠಾವಂತ ಪಕ್ಷದ ಏನು ಬಿಜೆಪಿ ಏನು ಹೋರಾಟ ಶುರು ಮಾಡಿದ್ರು, ಆ ರೀತಿ ಮೂಡ ಹಗರಣದ ಬಗ್ಗೆ ಕೂಡ ರಾಜ್ಯ ಸರ್ಕಾರದ ಏನು ಅನೇಕ ಹಗರಣಗಳಿದ್ದಾವೆ, ಅದರ ವಿರುದ್ಧ ಕೂಡ ಹೋರಾಟ ಮಾಡ್ತೀನಿ ಅಂದಿದ್ದಾರೆ.
ಒಂದು ಹೋರಾಟ ಆಗುತ್ತಂತ ಜಾಗೃತಿ ಮೂಡಿಸೋದು.
ಮೊದಲ ಬಾರಿಗೆ ನಾವು ಮಾಧ್ಯಮದವರು ನಿಷ್ಠಾವಂತ ಬಿ ಜೆ ಪಿ ಅಂದಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಧನ್ಯವಾದ.
ಯಾ ಯಾರು ಒಟ್ಟು ಮಾಧ್ಯಮದವ್ರು ಅಂತೀನಿ, ಪಬ್ಲಿಕ್ದವ್ರು.
ಸರಿ
ಈಗ ನೀವು ಅಂದ್ರಲ್ಲ ನಿಷ್ಠ ಅತ್ತೇರಿ ನಿಷ್ಠಾವಂತ, ನಿಮಗೂ ಟಿ ವಿ ನೈನ್ಗೂ ಧನ್ಯವಾದ ಹೇಳ್ತೇನೆ, ಸುವರ್ಣಕ್ಕೂ ಹೇಳ್ತೇನೆ. ನೀವು ಅನ್ಬೇಕು ಅಟ್ಟೆ ಬಾಯಲ್ಲಿ. ನಾವು ವಕಫದಂತರೂ ಬಿಡೋದಿಲ್ಲ. ನಿನ್ನೆ ನೋಡ್ರಿ, ಅಲ್ಲೆಲ್ಲ ಗಲಾಟೆ ಮಾಡ್ಯಾರ ವಕಫದ್ದು ಇದ್ರ ಜಾಯಿಂಟ್ ಪಾರ್ಲಿಮೆಂಟ್ರಿ ಅವ್ರು ಸಸ್ಪೆಂಡ್ ಮಾಡ್ಯಾರ. ಈ ಬಿಲ್ಲು ರದ್ದ, ಇದು ಇಡೀ ಮಸೂದೆನೇ ರದ್ದಾಗಬೇಕು. ಬರೀ ವಕಫ್ ಅಮೆಂಡ್ಮೆಂಟ್ ಆದ್ರೆ ಆಗೋದಿಲ್ಲ. ಯಾವ್ದು ಬೇಕಾದ ಆಸ್ತಿ ನಮ್ದತ್ತಾರೆ ಅವರು. ಹಾಂ, ಅಂದಾಗ ಇದು ಎಂಥ ಕಾನೂನು ಇದು, ಇಂಥ ಕರಾಳ ಕಾನೂನು ಒಪ್ಲಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಮಾದರಿಯಲ್ಲಿ ಇವತ್ತು ನಾವು ವಾಲ್ಮೀಕಿ ಹಗರಣದಾಗೂ ಹೈಕೋರ್ಟ್ನಲ್ಲಿ ನಾವು ನಾನು ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ನಾಲ್ಕು ಜನ ಕೂಡಿ ಏನು ಒಂದು ಸಾರ್ವಜನಿಕ ಹಿತಾಸಕ್ತಿ ಹಾಕಿ ಹಾಕಿವಲ್ಲ, ಮೊನ್ನೆನೇ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ ಒಂದು ಅವರ ನಿಗ್ರಹಣೆಯಲ್ಲಿ ಈ ಒಂದು ಸುಬ್ ಹೈಕೋರ್ಟ್ನಲ್ಲಿ ಸಿ ಬಿ ಐದವ್ರು ಈಗಾಗಲೇ ಒಂದು ವರದಿ ಕೊಟ್ಟಾರೆ. ಏನು ಎಂಬತ್ತೈದು ಕೋಟಿ ರೂಪಾಯಿ ವಾಲ್ಮೀಕಿ ಅವ್ರ ಹಣ ಯಾರು ಬಂಗಾರ ಅಂಗಡಿಗೆ ಹೋಗ್ಯದ, ಯಾರು ದಾರು ಅಂಗಡಿಗೆ ಹೋಗ್ಯದ, ಬಳ್ಳಾರಿ ಚುನಾವಣೆಗೆ ಹೋಗೈತೆ ಅನ್ನೋದು ಸ್ಪಷ್ಟವಾಗಿ. ಇನ್ನೊಂದು ಆಶ್ಚರ್ಯ ಅಂದ್ರೆ ಇದು ಒಂದೇ ವಾಲ್ಮೀಕಿ ಬೋರ್ಡ್ದು ಅಟ್ಟೆ ಅಲ್ಲ, ಭಾಳಷ್ಟು ನಿಗಮದ್ದು ಹಣ ಹೋಗೈತಿ. ಈಗ ಅದು ತನಿಖೆ ಆಗ್ಬೇಕಾಗಿತ್ತು. ಅದಕ್ಕೆ ಈಗಾಗಲೇ ಮಾನ್ಯ ಹೈಕೋರ್ಟು ನಮ್ಮ ಇದನ್ನು ವಾದವನ್ನು ಇವತ್ತು ಒಪ್ಪಿ ಇದನ್ನು ಅದ್ರ ನಿಗ್ರಹಣೆಯಲ್ಲಿ ಆಗೋದ್ರಿಂದ ಅಲ್ಲಿ ನ್ಯಾಯ ಸಿಗ್ತೈತೆ. ನಮ್ಮ ವಾಲ್ಮೀಕಿ ಏನು ಎಸ್ ಟಿ ಎಸ್ ಟಿ ಜನಾಂಗದೇನು ಹಣ ಏನು ದುರುಪಯೋಗ ಆಗಿದೆ, ಅದ್ರ ನ್ಯಾಯ ಸಿಗುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಸರ್, ಜನಸಾಮಾನ್ಯರು ಎಲ್ಲರೂ ಕೂಡ ಈಗ ಒಂದು ಎಸ್ ಎಂ ಎಸ್ ಮುಖಾಂತರ ಜ ಸಾಮಾಜಿಕ ಜಾಲತಾಣದಲ್ಲಿ ಸನಾತನ ಬೋರ್ಡ್ ಆಗಬೇಕು, ಯಾವ ರೀತಿ ವಕ್ಫ್ ಬೋರ್ಡ್ ಆ ರೀತಿ ಸನಾತನ ಬೋರ್ಡ್ ಆಗಬೇಕು ಅಂತ ನಿಮ್ಮ
ಆಗಬೇಕು.
ಒಂದು ಅಭಿಯಾನ ಅಭಿಯಾನ ಸರ್, ಆ ರೀತಿ ಅಭಿಯಾನ.
ಅಭಿಪ್ರಾಯ ಸರ್?
ಈಗ ಸನಾತನ ಬೋರ್ಡ್ ಭಾಳ ಅವಶ್ಯ ಇದೆ. ನಾವೇನು ಹೇಳ್ತೀವಿ, ನಮ್ಮ ಹಿಂದೂ ಧರ್ಮ ಇರ್ಬೋದು, ಜೈನ ಇರ್ಬೋದು, ಸಿಖ ಇರ್ಬೋದು, ಇವರ ದೇವಸ್ಥಾನಗಳ ಆದಾಯ ಸರ್ಕಾರ ನಿಯಂತ್ರಣದಲ್ಲಿದೆ. ಮಸೀದಿದಿಲ್ಲ, ಚರ್ಚದಿಲ್ಲ. ನಮ್ಮ ಜನ ದಾನ ಧರ್ಮ ಯಾಕೆ ಕೊಡ್ತಾರ? ಆ ದೇವಸ್ಥಾನ ಉದ್ಧಾರ ಆಗಲಿ, ಗೋಶಾಲೆ ನಡೀಲಿ, ಅಲ್ಲಿ ಸಂಸ್ಕೃತ ಮತ್ತು ವಿದ್ಯಾ ಪಾಠಶಾಲೆಗಳು ನಡೀಲಿ, ನಮ್ಮ ಬಡವರಿಗೆ ಅನ್ನ ಪ್ರಸಾದ ಆಗಲಿ ಅಂತ ಕೊಡ್ತಾರೆ, ಅನ್ನ ದಾಸೋಹ ಮಾಡ್ಲತ್ತ. ನೀವು ಒಯ್ದು ಸರ್ಕಾರದವ್ರು ಒಕ್ಕಪ್ಪದ ಕಂಪೌಂಡ್ ಕಟ್ಲಾಕ, ಸಾಬರಿಗೆ ಮುಲ್ಲಾಗಳಿಗೆ ಪೆನ್ಷನ್ ಕೊಡ್ಲಾಕ ನೀವು ರೊಕ್ಕ ಒಯ್ದು ಹಾಕ್ತೀರಿ. ಅವ್ರು ಎಷ್ಟು ಆದಾಯ ಎಷ್ಟು ಕೊಡ್ತಾರೆ? ಮಸೀದಿಯಿಂದ ಎಷ್ಟು ಆದಾಯ ಬರ್ತದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ? ಇಲ್ಲ, ಜೀರೋ. ಉಲ್ಟಾ ಅವ್ರಿಗೆ ಮೌಲ್ಯಗಳಿಗೆ ನೀವು ಸಾಲ ಪಗಾರ ಕೊಡ್ತೀರಿ. ನಮ್ಮ ಸ್ವಾಮಿಗಳಿಗೆ ಆಚಾರ್ಯಗಳಿಗೆ ಏನೂ ಕೊಡೋದಿಲ್ಲ. ಅದಕ್ಕೆ ನಾವೇನೋರು ಸನಾತನ ಒಂದು ಬೋರ್ಡ್ ಆಗಬೇಕು. ಎಲ್ಲ ದೇವಸ್ಥಾನ, ಮಠ, ಮಂದಿರ, ಗುರುದ್ವಾರ, ಜೈನ ಮಂದಿರ ಎಲ್ಲ ಅದರ ವ್ಯಾಪ್ತಿಗೆ ಬರಬೇಕು. ಅದರ ಆದಾಯ ಏನು ಬರ್ತದಲ್ಲ ಅದು ಅದೇ ಆ ಭಾಗದ ಅಭಿವೃದ್ಧಿಗೆ, ಶಿಕ್ಷಣಕ್ಕನ್ರಿ, ಅನ್ನದಾಸೋಹಕ್ಕನ್ರಿ, ಗೋಶಾಲೆಗನ್ರಿ, ಇಂಥದಕ್ಕೆ ಉಪಯೋಗ ಆಗ್ಲಿಕ್ಕೆ ಬೇಕು. ಒಂದು ರೂಪಾಯಿನೂ ಸಹ ಬೇರೆ ಧರ್ಮದವರಿಗೆ ನಮ್ಮ ಹಿಂದೂ ಧರ್ಮದ ಹಣ ಕೊಡಬಾರ್ದು. ಇದು ನಮ್ಮ ಸನಾತನ ಬೋರ್ಡ್ ಆಗ್ಬೇಕಂತ ಎಲ್ಲ ಮಠಾಧೀಶರು ಇವತ್ತು ಒಪ್ಪಂದ ವ- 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 ಒತ್ತಾಯ ಮಾಡ್ತಾ ಇದ್ದಾರೆ. ಮಹಾಕುಂಭದಲ್ಲಿಯೂ ಸಹ ಚರ್ಚೆ ನಡೆದಿದೆ. ನನಗೆ ವಿಶ್ವಾಸ ಇದೆ, ಪ್ರಧಾನಮಂತ್ರಿಗಳು ನಮ್ಮ ದೇಶದಲ್ಲಿ ಸನಾತನ ಬೋರ್ಡನ್ನು ಘೋಷಣೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಎಲ್ಲ ದೇವಸ್ಥಾನಗಳನ್ನು ಮುಕ್ತಿ ಮಾಡಬೇಕು. ಆಯಾ ಮ್ಯಾನೇಜ್ಮೆಂಟ್ ಅಲ್ಲಿ ಲೋಕಲ್ದವ್ರಿಗೆ ಕೊಡಬೇಕು. ಅಸಿಸ್ಟೆಂಟ್ ಕಮಿಷನರ್ ಯಾವನೋ ಬರ್ತಾನ, ಅವ ತನಗೆ ಬೇಕಾಗಿದ್ದನ್ನು ಅಲ್ಲಿ ನೇಮಕಾತಿ ಮಾಡ್ಕೋತಾನ, ತನಗೆ ಬೇಕಾಗಿದ್ದು ಖರ್ಚು ಹಾಕೋತಾನ. ಆದ್ರೆ ಆ ದೇವಸ್ಥಾನದ ಮಂಡಳಿ ಒಂದು ವಿಶ್ವಸ್ತ ಮಂಡಳಿ ಇದ್ದೇ ಇರ್ತದೆ. ಅದ್ರ ಭಕ್ತರು ಇರ್ತಾರೆ, ಆಯಾ ದೇವಸ್ಥಾನದ ಭಕ್ತರು ಇರ್ತಾರೆ. ಆ ಭಕ್ತರ ಒಳಗನೆ ಆ ಟ್ರಸ್ಟಿನ ಮೆಂಬರ್ ಆಗಬೇಕು. ಇದು ನಮ್ಮ ಆಗ್ರಹ ಇದೆ.
Thank you sir.